ನಮಸ್ಕಾರ, ನಾನು Dr Greeshma V Shetty, ನಿಮ್ಮ ಸ್ಕಿನ್ ಕೇರ್ ಎಕ್ಸ್ಪರ್ಟ್. ಇವತ್ತು ನಾನು ಒಂದು ಇಂಪಾರ್ಟೆಂಟ್ ಸ್ಕಿನ್ ಪ್ರಾಬ್ಲಮ್, ಅಂದರೆ ಇಂಪಾರ್ಟೆಂಟ್ಗಿಂತ ಕಾಮನ್ ಸ್ಕಿನ್ ಪ್ರಾಬ್ಲಮ್ ಡ್ಯಾಂಡ್ರಫ್ ಬಗ್ಗೆ ಹೇಳಲಿಕ್ಕಿದ್ದೇನೆ. ಈ ಡ್ಯಾಂಡ್ರಫ್ ಯಾಕೆ ಉಂಟಾಗ್ತದೆ, ಯಾವ ನೀವು ಪ್ರಿಕಾಷನರಿ ಸ್ಟೆಪ್ಸಿಂದ ಈ ಡ್ಯಾಂಡ್ರಫನ್ನು ತಡೆಗಟ್ಟಬಹುದು ಎಂಬುದರ ಬಗ್ಗೆ ಹೇಳಲಿಕ್ಕಿದ್ದೇನೆ. ಸೊ ವಿಡಿಯೋವನ್ನು ಕೊನೆ ತನಕ ನೋಡಿ ಹಾಗೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಇವಾಗಲೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ಈ ಡ್ಯಾಂಡ್ರಫ್ ಯಾಕೆ ಉಂಟಾಗ್ತದೆ ಎಂಬುದ್ರ ಬಗ್ಗೆ ನೋಡೋದಾದರೆ, ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಜೆನೆಟಿಕ್. ನಿಮ್ಮ ಫ್ಯಾಮಿಲಿಯಲ್ಲಿ ಯಾವಾಗ ಲೈಕ್ ಡ್ಯಾಂಡ್ರಫ್ ಪ್ರಾಬ್ಲಮ್ ಮೊದಲಿಂದ ಉಂಟಾಗ್ತಿದೆ, ಆವಾಗ ನಿಮಗೆ ಕೂಡ ಡ್ಯಾಂಡ್ರಫ್ ಉಂಟಾಗುವ ಸಾಧ್ಯತೆ ಇದೆ. ಸೆಕೆಂಡ್ ಫ್ಯಾಕ್ಟರ್ ಸ್ಟ್ರೆಸ್, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದು, ಕರೆಕ್ಟಾಗಿ ನಿದ್ದೆ ಮಾಡೋದಿಲ್ಲ, ಇದರಿಂದೆಲ್ಲ ನಿಮ್ಮ ಡ್ಯಾಂಡ್ರಫ್ ಕೂಡ ಹೆಚ್ಚಾಗ್ಬೋದು. Third factor oily scalp. ನಿಮ್ಮ ಸ್ಕಾಲ್ಪ್ ಸ್ಕಿನ್ನಲ್ಲಿ ಆಯಿಲ್ ಪ್ರೊಡ್ಯೂಸ್ ಮಾಡುವ ಗ್ಲ್ಯಾಂಡ್ಸ್ ಇದೆ. ಈ ಗ್ಲ್ಯಾಂಡ್ಸ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ನಮ್ಮ ಸ್ಕಾಲ್ಪಲ್ಲಿ ಆಯಿಲ್ ಪ್ರೊಡ್ಯೂಸ್ ಮಾಡಿ ಸ್ಕಾಲ್ಪ್ ಸ್ಕಿನ್ನನ್ನು ಮಾಯಿಶ್ಚರೈಸ್ಡ್ ಆಗಿ ಇಟ್ಕೊಳ್ಳುತ್ತೆ ಮತ್ತು ಈ ಆಯಿಲ್ ಕೂಡ ಬ್ಯಾರಿಯರ್ ಆಗಿ ಕೂಡ ಆ್ಯಕ್ಟ್ ಮಾಡುತ್ತೆ, ಅಂದರೆ ಹೊರಗಿನ ಇನ್ಫೆಕ್ಷನ್ ಬರದ ಹಾಗೆ. ಸೊ ಯಾವಾಗ ಈ ಆಯಿಲ್ ಗ್ಲ್ಯಾಂಡ್ಸ್ ಜಾಸ್ತಿ, ಅಂದರೆ ರಿಕ್ವೈರ್ಮೆಂಟ್ಗಿಂತ ಜಾಸ್ತಿ ಆಯಿಲ್ ಪ್ರೊಡ್ಯೂಸ್ ಮಾಡ್ತದೆ, ಆವಾಗ ಕೂಡ ನಿಮ್ಮ ಸ್ಕಾಲ್ಪಲ್ಲಿ ಡ್ಯಾಂಡ್ರಫ್ ಉಂಟಾಗುತ್ತೆ. ಜಾಸ್ತಿ ಆಯಿಲಿ ಸ್ಕಾಲ್ಪ್ ಡ್ಯಾಂಡ್ರಫನ್ನು ಉಂಟಾಗ್ತದೆ ಎಂಬುದನ್ನು ನೋಡೋದಾದರೆ, ಈ ಆಯಿಲ್ ಫಂಗಸ್ಸಿಗೆ ಇಷ್ಟವಾದ ಆಹಾರ. ಸೊ ಯಾವಾಗ ನಿಮ್ಮ ಸ್ಕಾಲ್ಪ್ ಸ್ಕಿನ್ ಜಾಸ್ತಿ ಆಯಿಲ್ ಪ್ರೊಡ್ಯೂಸ್ ಮಾಡ್ತದೆ, ಆವಾಗ ಅಲ್ಲಿ ಫಂಗಸ್ ಗ್ರೋತ್ ಆಗ್ತದೆ. ಯಾವ ಫಂಗಸ್ ಅಂತ ನೋಡೋದಾದರೆ ಮಲಸೆಸ್ಯ. ಮಲಸೆಸ್ಯ ಫಂಗಸ್ ಗ್ರೋ ಆಗೋದ್ರಿಂದ ಕೂಡ, ಜಾಸ್ತಿಯಾಗಿ ಗ್ರೋ ಆಗೋದ್ರಿಂದ ಕೂಡ ನಿಮ್ಮ ಸ್ಕಾಲ್ಪಲ್ಲಿ ಡ್ಯಾಂಡ್ರಫ್ ಉಂಟಾಗುತ್ತೆ. ಸೊ ಈ ಮಲಸೆಸ್ಯ ಫಂಗಸ್ ಕೂಡ ನಿಮ್ಮ ಸ್ಕಾಲ್ಪ್ ಸ್ಕಿನ್ ಇದು ನಾರ್ಮಲ್ ಮೆಂಬರ್. ಬಟ್ ಯಾವಾಗ ಈ ಮಲಸೆಸ್ಯ ತುಂಬ ಪ್ರೊಡ್ಯೂಸ್ ಆಗ್ತದೆ, ಸಿನ್ಸ್ ನಿಮ್ಮ ಸ್ಕಾಲ್ಪ್ ಜಾಸ್ತಿ ಆಯಿಲ್ ಪ್ರೊಡ್ಯೂಸ್ ಮಾಡ್ತದೆ, ಸೊ ಜಾಸ್ತಿ ಆಹಾರದಿಂದ ಈ ಮಲಸೆಸ್ಯ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗುತ್ತೆ. ಯಾವಾಗ ಈ ಫಂಗಲ್ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಆವಾಗ ನಿಮಗೆ ಲೈಕ್ ಬೆನಿಫಿಷಿಯಲ್ಗಿಂತ ಈ ಫಂಗಸ್ ನಿಮಗೆ ಪ್ರಾಬ್ಲಮ್ ಉಂಟು ಮಾಡ್ತದೆ. That is dandruff. ಡ್ಯಾಂಡ್ರಫನ್ನು ಜಾಸ್ತಿ ಮಾಡ್ತದೆ. ಲಾಸ್ಟ್ ಫ್ಯಾಕ್ಟರ್, ಯಾವಾಗ ನಿಮ್ಮ ಸ್ಕಾಲ್ಪ್ ಇದು oil glands required amount of ಆಯಿಲನ್ನು ಪ್ರೊಡ್ಯೂಸ್ ಮಾಡೋದಿಲ್ಲ, ಆವಾಗ ಕೂಡ ನಿಮ್ಮ ಸ್ಕಾಲ್ಪ್ ಸ್ಕಿನ್ ಡ್ರೈ ಆಗುತ್ತೆ. ಡ್ರೈ ಸ್ಕಾಲ್ಪ್ ಕೂಡ ಡ್ಯಾಂಡ್ರಫ್ ಅನ್ನು ಹೆಚ್ಚು ಮಾಡ್ಬೋದು. ಇವಾಗ ನೀವು ಈ ಡ್ಯಾಂಡ್ರಫ್ ಅನ್ನು ಪ್ರಿವೆಂಟ್ ಮಾಡಲಿಕ್ಕೆ ಅಥವಾ ಕಡಿಮೆ ಮಾಡಲಿಕ್ಕೆ ಯಾವ ಸ್ಟೆಪ್ಸ್ ಅನ್ನು ತಗೋಬೇಕು ಎಂಬುದನ್ನು ನೋಡೋದಾದರೆ, ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್, ಕರೆಕ್ಟಾಗಿ ಹೇರ್ ವಾಶ್ ಮಾಡಬೇಕು. ನೀವು ವಾರದಲ್ಲಿ ಎರಡರಿಂದ ಮಿನಿಮಮ್ ಎರಡರಿಂದ ಮೂರು ಟೈಮ್ ಹೇರ್ ವಾಶ್ ಮಾಡಬೇಕು. ಇದರಿಂದ ನಿಮ್ಮ ಸ್ಕಾಲ್ಪ್ ಸ್ಕಿನ್ನನ್ನು ಹೈಜೀನಿಕ್ ಆಗಿ ಇಟ್ಕೊಳ್ಬೋದು ಹಾಗೂ ಲೈಕ್ ಫಂಗಲ್ ಗ್ರೋತನ್ನು ಅವಾಯ್ಡ್ ಮಾಡ್ಬೋದು. ಸೆಕೆಂಡ್ ಒನ್, ಸ್ಕಾಲ್ಪ್ ಆಯಿಲಿಂಗ್. ನೀವು ಅಟ್ಲೀಸ್ಟ್ ವಾರದಲ್ಲಿ ಒಂದು ಸತಿ ಆಯಿಲನ್ನು ಅಪ್ಲೈ ಮಾಡಬೇಕು. ಬಟ್ ನೀವು ಅಧಿಕ ತಿಕ್ಕಾಗಿರೋ ಆಯಿಲನ್ನು ಅವಾಯ್ಡ್ ಮಾಡಬೇಕು, because ಅಧಿಕ ತಿಕ್ ಆಯಿಲನ್ನು ಯೂಸ್ ಮಾಡಿದರೆ ಕೂಡ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆಯಿಲಿಂಗ್ ವಿಷಯ ಏನಂದರೆ, ನೀವು ಆಯಿಲ್ ಅಪ್ಲೈ ಮಾಡಿದ ಕೂಡಲೇ ಮ್ಯಾಕ್ಸಿಮಮ್ ಅರ್ಧ ಗಂಟೆಯಿಂದ ಒಂದು ಗಂಟೆ ತನಕ ಅಷ್ಟೇ ತಲೆಯಲ್ಲಿ ಆಯಿಲ್ ಇಡಬೇಕು. ಅದರ ನಂತರ ಹೇರ್ ವಾಶ್ ಮಾಡಬೇಕು. ಕೆಲವರು ಏನು ಮಾಡ್ತಾರೆ, ನೈಟ್ ಆಯಿಲ್ ಅಪ್ಲೈ ಮಾಡಿ ನೆಕ್ಸ್ಟ್ ಮಾರ್ನಿಂಗ್ ಹೇರ್ ವಾಶ್ ಮಾಡೋದು. ಇದರಿಂದ ಕೂಡ ನಿಮ್ಮ ಡ್ಯಾಂಡ್ರಫ್ ಹೆಚ್ಚಾಗುತ್ತೆ. ಸೊ ಇದನ್ನು ನೀವು ಅವಾಯ್ಡ್ ಮಾಡಬೇಕು. ಆಯಿಲಿಂಗ್ ಇಂಪಾರ್ಟೆಂಟ್, ಬಟ್ ಜಾಸ್ತಿ ಹೊತ್ತು ಆಯಿಲನ್ನು ಇಟ್ಕೊಳ್ಬಾರ್ದು ಮತ್ತು ತಿಕ್ ಆಯಿಲನ್ನು ಅವಾಯ್ಡ್ ಮಾಡಬೇಕು. This two important ಫ್ಯಾಕ್ಟರನ್ನು ನೀವು ಕನ್ಸಿಡರ್ ಮಾಡಬೇಕು ಯಾವಾಗ ನೀವು ಆಯಿಲನ್ನು ಯೂಸ್ ಮಾಡುವಾಗ. ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಕರೆಕ್ಟಾಗಿ ಟೈಮಿಗೆ ಊಟ ಮಾಡಬೇಕು, ಕರೆಕ್ಟ್ ಮಿನಿಮಮ್ ಸೆವೆನ್ ಅವರ್ಸ್ ಸ್ಲೀಪನ್ನು ನೀವು ಡೈಲಿ ಮಾಡಬೇಕು. ಥರ್ಡ್, ಯೋಗ, ರೆಗ್ಯುಲರ್ ಎಕ್ಸಸೈಸ್ ಕೂಡ ಮಾಡಬೇಕು. ಲಾಸ್ಟ್ ಟ್ರೀಟ್ಮೆಂಟ್ ಬಗ್ಗೆ ನೋಡೋದಾದರೆ, ನಾವು ಯೂಶ್ವಲಿ ಆ್ಯಂಟಿಫಂಗಲ್ ಇರುವ ಶ್ಯಾಂಪು ಅನ್ನು ಪ್ರಿಸ್ಕ್ರೈಬ್ ಮಾಡುತ್ತೇವೆ. ಮೇಯ್ನ್ ಆಗಿ ketoconazole. Ketoconazole is one of the common antifungal shampoo ನಾವು ಪ್ರಿಸ್ಕ್ರೈಬ್ ಮಾಡೋದು. ಸೊ ಈ ಕಿಟಕೊನೋಸೋಲ್, ಪ್ಲೇನ್ ಕಿಟಕೊನೋಸೋಲ್ ಶ್ಯಾಂಪು ಆಗಿರ್ಬೋದು ಅಥವಾ ketoconazole with zinc pyrithione, ketoconazole with salicylic acid. ನಾವು ಯಾವಾಗ ketoconazole with salicylic acid ಶಾಂಪೂನ್ನು prescribe ಮಾಡ್ತೇವೆ ಅಂದರೆ, ಯಾವಾಗ ನಿಮಗೆ ತುಂಬ ತಿಂಗಳುಗಟ್ಟೆಯಿಂದ ಡ್ಯಾಂಡ್ರಫ್ ಸಮಸ್ಯೆ ಇದೆ ಮತ್ತು ನಿಮ್ಮ ಡ್ಯಾಂಡ್ರಫ್ ತುಂಬ ತಿಕ್ಕಾಗಿದೆ, ಆವಾಗ ನಾವು ketoconazole with salicylic acid shampoo ಅನ್ನು ಪ್ರಿಸ್ಕ್ರೈಬ್ ಮಾಡುತ್ತೆ. ಸ್ಯಾಲಿಸಿಲಿಕ್ ಆಸಿಡ್ ಫಂಕ್ಷನ್ ನೋಡೋದಾದರೆ, ಈ salicylic acid is a keratolytic. ನಿಮ್ಮ ತಿಕ್ ಡ್ಯಾಂಡ್ರಫ್ ಅನ್ನು ಬ್ರೇಕ್ ಮಾಡಿ ಈಸಿಯಾಗಿ ವಾಶ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. So ketoconazole with salicylic acid ಕೂಡ ಹೆಲ್ಪ್ ಮಾಡ್ಬೋದು ನಿಮ್ಮ ತಿಕ್ ಡ್ಯಾಂಡ್ರಫ್ಗೆ. ನೆಕ್ಸ್ಟ್, ಇದನ್ನು ಹೊರತುಪಟ್ಟು ಲೈಕ್ ಸೆಲಿನಿಯಂ ಸಲ್ಫೈಡ್, ಬೇರೆ ಬೇರೆ ಆ್ಯಂಟಿಫಂಗಲ್, ಸೈಕ್ಲೋಪಿರಾಕ್ಸ್ ಒಲಮೈನ್, ಬೇಸ್ಡ್ ಆನ್ ನಿಮ್ಮ ರೆಸ್ಪಾನ್ಸ್, ಯಾವ ಶ್ಯಾಂಪುಗೆ ನಿಮ್ಮ ಡ್ಯಾಂಡ್ರಫ್ ಹೇಗೆ ರೆಸ್ಪಾಂಡ್ ಮಾಡ್ತಿದೆ ಅದನ್ನು ನೋಡಿ ನಾವು ಶ್ಯಾಂಪುವನ್ನು ಪ್ರಿಸ್ಕ್ರೈಬ್ ಮಾಡುತ್ತೇವೆ. ಸಮ್ಟೈಮ್ಸ್ ಏನಾಗುತ್ತೆ, ಈ ಶ್ಯಾಂಪುಯಿಂದ ನಿಮ್ಮ ಡ್ಯಾಂಡ್ರಫನ್ನು ಕಡಿಮೆ ಮಾಡಲಿಕ್ಕೆ ಆಗ್ತಿಲ್ಲ, ಆವಾಗ ನಾವು ಓರಲ್ ಆ್ಯಂಟಿಫಂಗಲ್, ಓರಲ್ ಟ್ಯಾಬ್ಲೆಟ್ ಕೂಡ ಶ್ಯಾಂಪು ಜೊತೆ ಕೊಡ್ತೇವೆ. ಲೈಕ್ ಇಟ್ರಾಕೊನೋಸೋಲ್ ಆಗಿರ್ಬೋದು, ಫ್ಲುಕೊನೋಸೋಲ್ ಟ್ಯಾಬ್ಲೆಟ್ ಕೂಡ ಪ್ರಿಸ್ಕ್ರೈಬ್ ಮಾಡ್ತೇವೆ. ಬಟ್ ಕ ನೋಡೋದಾದರೆ ಈ ಡ್ಯಾಂಡ್ರಫಲ್ಲಿ ನಿಮ್ಮ life style modification more important ಟ್ರೀಟ್ಮೆಂಟ್ಗಿಂತ. So ಒಳ್ಳೆಯ ಲೈಫ್ ಸ್ಟೈಲ್ ಲೈಫ್ ಸ್ಟೈಲನ್ನು ಇನ್ವಾಲ್ವ್ ಮಾಡೋದ್ರಿಂದ ನಿಮ್ಮ ಡ್ಯಾಂಡ್ರಫನ್ನು ಕಡಿಮೆ ಮಾಡ್ಬೋದು ಹಾಗೂ ಫ್ಯೂಚರಲ್ಲಿ ಡ್ಯಾಂಡ್ರಫ್ ಬರದಾಗೆ ಪ್ರಿವೆಂಟ್ ಮಾಡ್ಬೋದು.